ಎಂತೆಂಥ ದೇಶದಲ್ಲೂ ನಮ್ಮ ದೇಶದಲ್ಲೂ ಹಲವಾರು ಭಾಗದಲ್ಲಿ ಉತ್ತಮವಾದಂಥ ಕೆಲಸಗಳು ನಡೀತಾ ಇದೆ. ಆದರೆ ಇಲ್ಲಿ ಸ್ವಲ್ಪ ಅವೈಜ್ಞಾನಿಕವಾದಂಥ ರೀತಿಯ ಕೆಲಸ ಆಗಿದೆ ಅಂತಕ್ಕಂಥದ್ದು I R B ಅವರಿಂದ ನಡೆದಿರ್ತಕ್ಕಂಥ ಕೆಲಸದ ಬಗ್ಗೆ ಏನೋ ಒಂದು ಟೀಕೆ ಇದೆ. ಇಲ್ಲಿ ಒಂದು ನಮ್ಮ ಅರಣ್ಯ ಇಲಾಖೆಯ ಕೆಲವು ತೀರ್ಮಾನಗಳನ್ನು ಕೊಡಬೇಕಾದ್ರೂ ಸ್ವಲ್ಪ ಸಮಸ್ಯೆಗಳು ನಾವು ಕಾಣ್ತೇವೆ. ಆದರೆ ಈಗ ನಾವು ಅದರ ಬಗ್ಗೆ ಟೀಕೆ ಮಾಡೋದ್ರಿಂದ ಉಪಯೋಗ ಇಲ್ಲ. ನಾವ್ಯಾರು ಕಂಡರಿದೇ ಇರ್ತಕ್ಕಂಥ ಒಂದು ಅನಾಹುತ ಇವತ್ತು ಇಲ್ಲಿ ನಡೆದಿರ್ತಕ್ಕಂಥದ್ದು ದೊಡ್ಡ ಮಟ್ಟದಲ್ಲಿ. ಅದು ವಿಶೇಷವಾಗಿ ಅದರಲ್ಲೂ ಐದು ಕುಟುಂಬದಲ್ಲಿ ಐದು ಜನ, ಅದು ಒಂದು ಪ್ರತಿನಿತ್ಯ ಶ್ರಮಜೀವಿಗಳಾಗಿ ಆ ಒಂದು ಟೀ ಶಾಪನ್ನ ಇಲ್ಲಿ ಇಟ್ಕೊಂಡು ಜೀವನ ಮಾಡ್ತಾ ಇದ್ದಂಥ ಕುಟುಂಬದ ಐದು ಸದಸ್ಯರು ಮರಣ ಹೊಂದಿರತಕ್ಕಂಥದ್ದು ಅತ್ಯಂತ ದಾರುಣವಾದಂಥ ಒಂದು ಘಟನೆ ಇದು. ಅದರ ಜೊತೆಗೆ ಎರಡು ಮೂರು ದೊಡ್ಡ ಟ್ಯಾಂಕರ್ಗಳಿಗೂ ಆ ಒಂದು ಮಣ್ಣಿನ ಕುಸಿತ ಏನಿದೆ ಅದರಿಂದ ಆ ಒಂದು ಸ್ಪೀಡನ್ನು ನಾವು ಊಹೆ ಮಾಡ್ಲಿಕ್ಕೂ ಆಗೋದಿಲ್ಲ. ಆ ಟ್ಯಾಂಕರ್ಗಳನ್ನು ಎಳ್ಕೊಂಡು ಹೋಗಿ ನೀರಿನಲ್ಲಿ ಬಿದ್ದಿರ್ತಕ್ಕಂಥದ್ದು. ಅದು ನಮ್ಮ ಭಾಗದಲ್ಲಿ ಈ ರೀತಿಯ ಒಂದು ಘಟನೆಗಳು ಇತ್ತೀಚೆಗೆ ನಡೀತಾ ಇರತಕ್ಕಂಥ ಕಾಣ್ತಾ ಇದ್ದೇವೆ. ಯಾಕಂದ್ರೆ ನಾನು ಎರಡ್ ಸಾವಿರದ ಹದಿನೆಂಟರಲ್ಲಿ ನಾನು ಮುಖ್ಯಮಂತ್ರಿ ಇದ್ದಂಥ ಸಂದರ್ಭದಲ್ಲಿ ಕೊಡಗು ಭಾಗದಲ್ಲಿ ಹಲವಾರು ಭಾಗದಲ್ಲಿ ಭೂಕುಸಿತ ಆದಂಥದ್ದು ನಾವು ಅವತ್ತೇನು ಕಂಡಿದ್ದೇವೆ. ಆ ಸಂದರ್ಭದಲ್ಲೂ ನನಗೂ ಸ್ವಲ್ಪ ಅನುಭವ ಆಗಿದೆ. ಆ ಸಂದರ್ಭ ನಾನೆಲ್ಲ ನೋಡಿದ್ದೇನೆ. ಅದೇ ರೀತಿ ಇಲ್ಲಿ ಒಂದೇ ನಿಮಿಷನಪ್ಪ, ಈಗ ಮಳೆ ಜೋರಾಗಿ ಬರ್ತಾ ಇದೆ, ಸ್ಲೈಡ್ ಅಧಿಕಾರಿಗಳ ಮೇಲೆ ನೀವು ಇಲ್ಲಿ ಪೊಲೀಸ್ ಅಧಿಕಾರಿಗಳ ಮೇಲೆ ನೀವು ಕೂಗಾಡಿದ್ರಾಗುತ್ತಾ? ಇಲ್ಲ, ಅವರ ಮುಂಜಾಗ್ರತೆ ಕ್ರಮ ಅವ್ರಿಗೆ ಜವಾಬ್ದಾರಿ ಇದೆ. ಈಗ ಸ್ಲೈಡ್ ಆಗೋ ಚಾನ್ಸ್ ಇದೆ ಅನ್ನೋದು, ಮಳೆ ದೊಡ್ಡ ಮಟ್ಟದಲ್ಲಿ ಯಾವ ಸಂದರ್ಭದಲ್ಲಿ ಬರುತ್ತೆ ಗೊತ್ತಿಲ್ಲ. ಆ ಸ್ಲೈಡ್ ಆದ್ರೆ ತೊಂದರೆ ಆಗುತ್ತೆ ಅನ್ನೋ ದೃಷ್ಟಿಯಿಂದ ಇದೆಲ್ಲ ಮಾಡಿದ್ದಾರೆ. ಅದರಿಂದ ಯಾರು ಅನ್ಯತಾ ಭಾವಿಸೋದು ಬೇಡ. ಜಿಲ್ಲಾಧಿಕಾರಿಗಳು ಮತ್ತು ಜಿಲ್ಲಾಡಳಿತ.
ಆ ಉತ್ತರ ಕನ್ನಡ ಜಿಲ್ಲೆಯ ಗುಡ್ಡ ಕುಸಿತ ಪ್ರದೇಶಕ್ಕೆ ಇವತ್ತು ಕೇಂದ್ರ ಸಚಿವರಾದಂತಹ ಕುಮಾರಸ್ವಾಮಿ ಅವರು ಆಗಮಿಸಿದ್ದಾರೆ. ಈ ಬಗ್ಗೆ ಒಂದು
ಆ ಕಡೆ
ಎರಡು ಮೂರು ಮತ್ತು ಈ ಕಡೆ ಒಂದು ಹೆಲಿಕಾಪ್ಟರ್ ಸರ್ಚ್ ನಡೀತದೆ.
ಮಣ್ಣು ಎಲ್ಲಿದೆ ಸರ್ ಅಲ್ಲಿ ಹೋಗಿ ಬಿದ್ದಿತ್ತು?
ಮಳೆ ಗಾಳಿ ಏನು ನೆಕ್ಸಿಲ್ಲ, ಲೋಕಲ್ ಎಲ್ಲ ಅಲ್ಲ ಅಲ್ಲೇ ಸರ್, ಅದೇ ಸರ್, ಅದೇ ಉಳಿಯೋರು
ಆರು ಮನೆ ಏನಿಲ್ಲ ಸರ್, ತುತ್ತು ಅವ್ರಿಗೆ.
ಆಲ್ರೆಡಿ ಡಿ ಸಿ ಅವರು, ನಾವು ಎಲ್ಲ ಶಾಸಕರು ಅವರೆಲ್ಲ ಎಲ್ಲ ನಾವು ಮಾಡಿಸಿದ್ವಿ. ಅದನ್ನು ಹೇಳಿದ್ರು, ಅದೆಲ್ಲ ಮೇಲೆ ಗುಡ್ಡ ಇದೆ ಅಂತ.
ಸರ್, I R B ಅವ್ರದ್ದು ಅವೈಜ್ಞಾನಿಕ ಕೆಲಸ ಒಂದು, ಎರಡನೇದು ಫಾರೆಸ್ಟ್ ಇಲಾಖೆಯವರು ಅವ್ರು ಗುರುತು ಮಾಡಿಕೊಟ್ಟಿದ್ದಾರೆ. ಅದಕ್ಕಿಂತ ಮುಂದೆ ಏನಾಗ್ತದೆ ಸರ್, ಅದು ಅವರು ಸ್ಟೆಪ್ ಮಾಡಿ ಹಿಂಗೆ ಹೊಡೆದಿದ್ರೆ ಅದು ಇರ್ತಿತ್ತು ಸರ್. ಇಲ್ಲೇ ನೀವು ನೆಕ್ಸ್ಟ್ ನೋಡಿದ್ರೆ ನಾವು ನಮ್ಮಲ್ಲಿ ಅದಕ್ಕೆ ಕಾಣಿಕೆ ಕಲ್ಲು ಅಂತೇವೆ ನಾವು. ಆ ಕಲ್ಲು ಇಟ್ಕೊಂಡು ಸರ್ ಎಲ್ಲ ಹಿಂದೆ ಐ ನಲವತ್ತು ವರ್ಷದ ಹಿಂದೆ ಪ್ರೊಟೆಕ್ಷನ್ ಮಾಡಿದ್ವಿ ಸರ್. ಇವ್ರೇನು ಮಾಡಿದ್ದಾರೆ I R B ಅವರು ಅಂತ ಹೇಳಿದ್ರೆ, ಹೋಲೋ ಮಾಡಿ ರಾಡ್ ಹಾಕಿ ಸಿಮೆಂಟು ಮೆತ್ತಿದ್ದಾರೆ. ಇದು ಒಂದು ಫಾರೆಸ್ಟ್ ಇಲಾಖೆಯವ್ರದ್ದು ಸ್ವಲ್ಪ ತಪ್ಪು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.